ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತಿನದ್ರೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇನ್ನಂತೂ ಸ್ಟಾರ್ಟ್ ಆಗೈತ್ರಿ. ಅರ್ಶಿಯ ಬೆಳಗ್ಗೆ ಜಲ್ದಿನ ಎದ್ದು ನಾನು ಆಕಿ ಕಸ ಅದೆಲ್ಲ ಹೊಡೆದು ಕೊಟ್ಟೆ ರೀ. ದೇವರಿಗೆಲ್ಲ ಆಕಿ ನಮ್ಮ ನಾನು ದೀಪ ಹಚ್ತೀನಿ ಅಂದು ನಮ್ಮ ಅಂದೆ. ದೇವ್ರ ದೀಪ ಹಚ್ಚಿಲ್ರಿ, ದರ್ಗಾಕ್ಕೆಲ್ಲ ಹೋಗಿ ಬಂದು. ಆಮೇಲೆ ಕಡೆ ನಮ್ಮ ಮನೆಯವ್ರು ನೀರು ಇಟ್ಟಿದ್ರು, ನಾನು ಸ್ನಾನ ಮಾಡಿದೆ ರೀ, ಅರ್ಶಿಯ ಸ್ನಾನ ಮಾಡಿದ್ರಿ. ಆಮೇಲೆ ಕಡೆ ಅಮ್ಮಾಗ ನೀರು ಕಾದ್ಬಿಟ್ಟವು, ಹೊರಗೆಲ್ಲ ಬೆಂಕಿ ಬಂದ್ಬಿಟ್ಟೈತ್ರಿ. ಅದು ಸ್ವಲ್ಪ ಒಳಗೆ ದಬ್ಬನ್ರಿ ಅದನ್ನು. ಈಗ ಚಾ ಇಟ್ಟೀನಿ ರೀ. ಬೆಳಗ್ಗೆ ಎದ್ದ ತಕ್ಷಣ ಚಾ, ಅಯ್ಯೋ ನೀರು ಬಿಸಿ ಇಡ್ಬೇಕಾಯ್ತ್ರಿ. ಸ್ವಲ್ಪ ನೀರು ಬಿಸಿ ಇಟ್ಕೊಂಡು ತಿಂತಾರೆ ಒಂದಿಷ್ಟು. ಮೊದಲು ನೀರು ಬಿಸಿ ಇಟ್ಕೊಂಡು ಆಮೇಲೆ ಕಡೆ ಚಾ ಇಡ್ತೀನಿ. ಹಾಲು ಉಕ್ಕಿ ಬಿಟ್ರಿ ಪೇಸ್ಟ್ ಹಾಕೊಂಡ. ಈಗ ಒಂದು ಸ್ವಲ್ಪ ನೀರು ಬಿಸಿ ಮಾಡ್ಕೊಳ್ಳೋಣ್ರಿ. ಈಗ ಬಾಂಡೆ ಇದ್ರೆ ಸ್ವಲ್ಪ ಬಾಂಡೆ ತೊಳ್ಕೊಂಬಂದು ಇಟ್ಟೆ ರೀ. ಇದನ್ನು ಸ್ವಲ್ಪ ಸಾರು ಮಾಡ್ಕೊಂಬಿಡನ್ರಿ. ಸಾರು, ಒಂದಿಟ್ಟು ಅನ್ನ. ಆಮೇಲೆ ಕಡೆ ಸ್ವಲ್ಪ ತರಕಾರಿ ಜಾಸ್ತಿ ಐತಲ್ರಿ. ನಮ್ಮ ಆಸಿಫ್ ಏನಾಕತ್ತ, ಅಮ್ಮ ಮೊನ್ನೆ ಪಲಾವ್ ಮಾಡಿದ್ದಲ್ಲಮ್ಮ, ಆ ಥರ ಮಾಡು ಅಂತ ಹೇಳಾಕತ್ತಾನ್ರಿ. ಇನ್ನೊಂದು ಸ್ವಲ್ಪ ಪಲಾವ್ ಮಾಡಿಬಿಡ್ತೀನಿ ರೀ. ಇವು ಅಕ್ಕಿನದ ರೀ, ಬಾಸ್ಮತಿ ಅಕ್ಕಿನದ ನೋಡ್ರಿ. 1 ಕೆಜಿ ತೊಗೊಂಬಂದ್ರೊಳಗೆ ಸ್ವಲ್ಪ ಸ್ವಲ್ಪ ಹಾಕಿ ಹಾಕಿ ಮಾಡಾಕತ್ತೀವಿ ನಾವು. ಇನ್ನೂ ಇಷ್ಟು ಹಾಕೊಂಡು ಅಕ್ಕಿ ಅದಾವೆ ರೀ. ಇಷ್ಟು ಹಾಕಿದ್ರೆ ಡಬ್ರಿ ತುಂಬಿಡ್ತೈತೆ ರೀ. ಸ್ವಲ್ಪ ಹಾಕ್ತೀನಿ ರೀ, ಒಂದಿಷ್ಟೇ ಇಷ್ಟು ಹಾಕ್ತೀನಿ ರೀ. ಯಾಕಂತೇಳಿದ್ರೆ ಅರ್ಶಿಯಾನು ಶಾಲೆಗೆ ಹೋಗ್ಯಾಳ್ರಿ. ಆರಿಫ್ ಅಂತೂ, ಅಯ್ಯೋ ಆರಿಫ್ ಅಂತ ಹೇಳಿಲ್ಲರಿ, ಮೊನ್ನೆನ ತಾಜ್ನಗರಕ್ಕೆ ಹೋಗ್ಯಾಳ್ರಿ ಆಕಿ. ನಿನ್ನೆ ತಾಜ್ನಗರಕ್ಕೆ ಹೋಗ್ಯಾಳ್ರಿ ಆಕಿನೂ. ತಾಜ್ನಗರಕ್ಕೆ ಸಫಿಯಂದು, ನಮ್ಮ ಸಫಿಯಂದು ಮದ್ವೆ ಫಿಕ್ಸ್ ಮಾಡಿದ್ವಿ ನಾವು 5ನೇ ತಿಂಗಳದೊಳಗೆ ರೀ. ಆಕಿದು ಡೇಟು 19 ತಾರೀಕು ಅಂತಂದು ಇದು ಮಾಡೀವಿ ರೀ. ನೋಡ್ಬೇಕೇನು 19 ಆಗುತ್ತೋ ಅಥವಾ 20, 19 ಆಗ್ಬೋದು ರೀ. 5ನೇ ತಿಂಗಳದೊಳಗೆ ಆಕಿದು ಮದ್ವೆ ಫಿಕ್ಸ್ ಮಾಡೀವಿ. ಹಾಗಾಗಿ ಆರಿಫನ್ನ ಕರ್ಕೊಂಡು ಹೋಗ್ಯಾರ ಅಲ್ಲೇ, ಇಲ್ಲೇ ಇರ್ತಾರೆ ಅಂತಂದು. ಆಕಿದು ಒಂದಿಟ್ಟು ಇನ್ನೂ ಮಂಜ್ಲಿಸ್ ಅದು ಓದೋದೈತ್ರಿ ನಮ್ಮ ಸೋಫಿಯಂದು. ಹಾಗಾಗಿ ಆಕೆ ಅಲ್ಲಿ ಹೋಗ್ಯಾಳ್ರಿ. ಇವಾಗ ನಾನು, ನಮ್ಮ ಆಸೀಫ, ಆಮೇಲೆ ಕಡೆ ಅರ್ಶಿಯ, ಅಮ್ಮ, ಬಾಬಾ ಅದೀವಿ ರೀ. ಅಮ್ಮ ಅಂತೂ ಪಲಾವ್ಗೆ ಇಷ್ಟಪಡಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ಒಂದೇ ಒಂದು ಬಟ್ಲದಷ್ಟು ಅಕ್ಕಿ ತೊಗೊಂಡು ಅಷ್ಟ ಮಾಡಿಬಿಡ್ತೀನಿ ರೀ. ಅಮ್ಮರಿಗೆ ಏನು ಮಾಡ್ತೀನಿ, ಬಿಸಿ ಅನ್ನ ಸಾರು ಅದು ಮಾಡಿಡ್ತೀನಿ ರೀ. ಎಲ್ಲರೂ ಕೇಳ್ತಿದ್ರಲ್ರಿ, ಸೊಪ್ಪಿನ ಮದ್ವೆ ಫಿಕ್ಸ್ ಯಾವಾಗ, ಫಿಕ್ಸ್ ಯಾವಾಗ ಅಂತಂದು. ಫಿಕ್ಸ್ ಮಾಡಿದೀವ್ರಿಪ್ಪ, 5ನೇ ತಿಂಗಳದಾಗ ಅಂತೇಳಿ ಫಿಕ್ಸ್ ಮಾಡೀವ್ರಿ. ಡೇಟ್ 19 ಆಗ್ಬೋದು. 19 ತಾರೀಕನ ಒಳ್ಳೇದೈತ್ರಿ, ಅವತ್ತಿನ ದಿನ ಚಲೋ ಐತಿ, ಅದು ಆಗ್ಬೋದು ಅಂತ ಅನ್ಕೊಂತೀನಿ ರೀ. ನೋಡೋಣ ರೀ. ಸೀಟಿ ಹಾಕೈತ್ರಿ, ಕುದಿಬೇಕು ಅವು ಬ್ಯಾಳಿ. ಅಲ್ಲಿ ಮಟ್ಟ ಒಂದು ಸ್ವಲ್ಪ ಪಲಾವ್ ಮಾಡೋಕೆ ಹೆಚ್ಕೊಂಡ್ಬಿಡ್ತೀನಿ ರೀ ಎಲ್ಲ. ಸ್ವಲ್ಪ ಬಟಾಣಿ ಅದಾವೆ ರೀ, ಬೀನ್ಸ್ ಅದಾವು, ಕ್ಯಾರೆಟ್ ಐತಿ, ಎಲ್ಲ ಐತಿ. ಆಲೂಗಡ್ಡೆ ಅವೆಲ್ಲ ಹೆಚ್ಕೊಂಡ್ಬಿಡ್ತೀನಿ ರೀ. ನೋಡಿರಿ, ಪಲಾವ್ಗೆ ಬೀನ್ಸ್ ರೀ, ಬಟಾಣಿ, ಉಳ್ಳಾಗಡ್ಡಿ, ಆಲೂಗಡ್ಡೆ, ಟೊಮೆಟೊ ಹಣ್ಣು, ಸ್ವಲ್ಪ ಪುದೀನ, ಕ್ಯಾರೆಟ್, ಆಮೇಲೆ ಕಡೆ ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿನಿ ರೀ. ಭಾಳ ಈಜಿ ರೀ ಪಲಾವ್ ಮಾಡಿದೆ, ಲೇಟ್ನ ಆಗಂಗಿಲ್ಲ ರೀ, ಮತ್ತು ಇದನ್ನು ಬೋರ್ ಅನ್ಸಂಗಿಲ್ಲ ರೀ. ಪಟ ಪಟ ಮಾಡ್ಬೋದು ರೀ ಪಲಾವ್. ಈಗ ಮಾಡ್ತೀನಿ ನೋಡಿರಿ ನಾನು. ಇಲ್ಲಿ ನೋಡಿರಿ, ಇವಾಗ ನಾನು ಅಕ್ಕಿನ ಒಂದು ಎರಡು ಸಲ ತೊಳೆದು ನೀರು ಹಾಕಿ ಇಟ್ಬಿಡ್ತೀನಿ ರೀ. ಅಂದ್ರೆ ಚಲೋ ನೆನಿತಾವು. ಅಳತಿ ಮ್ಯಾಗ ತೊಗೋಬೇಕ್ರಿ. ಅಂದ್ರೆ ನಾವು ಎಷ್ಟು ಅಕ್ಕಿ ಹಾಕಿರ್ತೀವಿ ಅದರ ಡಬಲ್ ನೀರು ಹಾಕಿಬಿಟ್ರೆ ಸಾಕ್ರಿ. ಹೂವು ಅದಂಗೆ ಆಗ್ಬಿಡೈತ್ರಿ ಅನ್ನ ರೀ. ನೋಡ್ರಿ, ಒಂದು ಕಟೋರ ತೊಗೊಂಡೀನಿ ನಾನು, ಸಣ್ಣ ಕಟೋರಿಂತ. ಇನ್ನೊಂದು ಅರ್ಧ ತೊಗೊಂಡ್ಬಿಡ್ತೀನಿ ರೀ, ಸಾಕು. ಅರ್ಧ ರೀ, ಹ್ಞೂ, ಇಷ್ಟು ಸಾಕು. ಅಂದ್ರೆ 3 ಕಟೋರ ನೀರು ಹಾಕಿಬಿಟ್ರೆ ರಗಡ ಆಗ್ಬಿಡತ್ರಿ. ನೋಡ್ರಿ, ಇಷ್ಟು ರೀ, ಇಷ್ಟಾದ್ರೆ ಸಾಕು. ಇವಾಗ ಇವನ್ನೇನು ಮಾಡಪ್ಪ ಅಂದ್ರೆ ಕ್ಲೀನಾಗಿ ತೊಳ್ಕೊಳ್ಳೋಣ.
ನಿಮ್ಗೆ ಯಾವ ಅಕ್ಕಿ ಇದ್ರೂ ನಡೀತೈತ್ರಿ. ನಮ್ಮ ಕಡೆ ಇವು ಅದಾವ ಅಂತಂದು ಮಾಡಾಕತ್ತೀನಿ ರೀ ನಾನು ಅಷ್ಟ. ಇವು ಅಕ್ಕಿ ಅದಾವ ಅಂತೇಳಂದ್ರಿ. ಈಗ ಒಂದೊಂದು ಎರಡು ನೀರಲ್ಲಿ ತೊಳೆದು ಮತ್ತೆ ನೀರು ಹಾಕಿ ಇಟ್ಬಿಡ್ತೀನಿ ರೀ. ಸ್ವಲ್ಪ ನೀರು ಹಾಕಿ ಇಟ್ಬಿಡ್ತೀನಿ ರೀ. ಇಲ್ಲಿ ನೋಡ್ರಿ, ಇವಾಗ ಎಣ್ಣೆ ಕಾಯ್ಕಿಟ್ಟೀನಿ ರೀ ಒಂದು ಡಬ್ರಿ ಒಳಗೆ. ಪಲಾವ್ ಎಲೆ ರೀ, ಒಂದು ಸ್ವಲ್ಪ ಚಕ್ಕಿ ರೀ, ಆಮೇಲೆ ಕಡೆ ಇದು ಜಾವಿತ್ರ ಅಂತಾರಲ್ಲ ಅದು, ಒಂದು ಎಲೆಕಾಯಿ, ಎರಡು ಲವಂಗ, ನಾಲ್ಕು ಕಾಳು ಮೆಣಸು, ಪಲಾವ್ ಎಲೆ ರೀ ಹಾಕೊಂಬಿಡೋಣ ರೀ. ಇದನ್ನಿಷ್ಟು ಇದ್ರೊಳಗೆ ಹಾಕ್ಕೊಂಡು ಅದು ಸ್ವಲ್ಪ ಎಣ್ಣೆ ಒಳಗಿದಾಕತ್ತು ಅಂತ ಹೇಳಿದ್ರೆ ಮೆಣ್ಸಿನ್ಕಾಯಿ ಹಾಕೊಂಬಿಡೋಣ ರೀ. ಹಸಿ ಮೆಣ್ಸಿನ್ಕಾಯಿ ಹೆಚ್ಚಿನ ರೀ ನಾನು. ಅಂದ್ರೆ ಒಣ ಖಾರ ಅದು ಏನು ಹಾಕಂಗಿಲ್ಲ ರೀ. ಹಾಗಾಗಿ ಹಸಿ ಮೆಣ್ಸಿನ್ಕಾಯಿನ ಖಾರ ಅದಾವ್ರಿ ನಮ್ಗೆ, ಅವನ್ನ ಹಾಕೊಂಬಿಡ್ತೀನಿ ರೀ. ಹಾಕ್ಕೊಂಡು ಫ್ರೈ ಮಾಡ್ತೀನಿ ರೀ. ಈಗ ಉಳ್ಳಾಗಡ್ಡಿ ಹಾಕೊಳ್ಳೋಣ ರೀ. ಉಳ್ಳಾಗಡ್ಡಿ ಬೇಕಂದ್ರೆ ಹಾಕೋರಿ, ಬೇಡ ಅಂದ್ರೆ ಹಂಗೆ ಮಾಡಿದ್ರು ಟೇಸ್ಟ್ ಆಗತ್ತೆ ರೀ. ಹಾಕೊಂಡ್ರು ಚಲೋ, ಹಾಕೋಲ್ಲ ಅಂದ್ರೂ ಚೆನ್ನಾಗಾಗತ್ತೆ ರೀ ಪಲಾವ್ ರೀ. ನಾನು ಎರಡೆರಡು ಉಳ್ಳಾಗಡ್ಡಿ ಹಾಕೊಂಡೀನಿ ರೀ. ಈಗ ಇವನ್ನ ಫ್ರೈ ಮಾಡ್ಕೊಂಡು ಇವಾಗ ಏನು ಹಾಕೊಳ್ಳೋಣಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಪುದೀನದ್ದು ಸೊಪ್ಪು ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಆಲೂಗಡ್ಡೆ ಹಾಕೊಳ್ಳೋಣ ರೀ. ಆಲೂಗಡ್ಡೆ ಮೊದಲು ಒಂದು ಸ್ವಲ್ಪ ಫ್ರೈ ಮಾಡಿ ಹಾಕೊಂಡ್ರೆ ನಡಿತೈತ್ರಿ, ಚಲೋ ಹಾಕೋರಿ. ಆಮೇಲೆ ಕಡೆ ಬಟಾಣಿ, ಬೀನ್ಸ್ ಅದೆಲ್ಲ ಹಾಕೊಂಬಿಡೋಣ ರೀ, ಕ್ಯಾರೆಟ್ ಅದೆಲ್ಲ ಹಾಕೊಂಡು ಮಿಕ್ಸ್ ಮಾಡೋಣ ರೀ. ಚಲೋ ಮಿಕ್ಸ್ ಮಾಡಿಬಿಡ್ತೀನಿ ರೀ. ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಅದೇನು ಇಷ್ಟು ಹಾಕೋಬೇಕು ಅಷ್ಟು ಹಾಕೋಬೇಕಂತೇನಿಲ್ಲ ರೀ. ತರಕಾರಿ ಅದನ್ನೇ ಹಾಕೋಬೇಕು ಇದನ್ನ ಹಾಕೋಬೇಕಂತಲೇ ಇಲ್ಲ ರೀ. ನಿಮ್ಗೇನು ಮನೆಯೊಳಗೆ ಈ ಥರ ಇರ್ತೈತಿ ಹಾಕೊಂಡು ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಯಾವ ಸಾರನು ಬೇಡ, ಪಲ್ಯನೂ ಬೇಡ, ಏನು ಬೇಡ್ರಿ. ಸ್ವಲ್ಪ ಮೊಸರು ಇತ್ತಂದ್ರೆ ಸೈಡಿಗೆ ಟೊಮೆಟೊ ಹಣ್ಣು ಹಾಕೊಂಡ್ರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಹಾಕೊಂಡು ಮಿಕ್ಸ್ ಮಾಡೋಣ ಮತ್ತೆ. ಈಗ ಒಂದಿಷ್ಟು ಉಪ್ಪು ಹಾಕೊಳ್ಳೋಣ ಇದ್ರ ಮೇಲೆ, ಅಂದ್ರೆ ಜಲ್ದಿನ ತರಕಾರಿ ಇದಾಗ್ಬಿಡ್ತಾವ್ರಿ, ಬೆಂದು ಬಿಡ್ತಾವ್ರಿ ಅದ್ರೊಳಗೆ. ನಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು ರೀ. ಇಷ್ಟು ಉಪ್ಪಾದ್ರೆ ನಮ್ಮ ಅಕ್ಕಿಗೆ ಕರೆಕ್ಟ್ ಆಗುತ್ತೆ. ಮಿಕ್ಸ್ ಮಾಡ್ಕೊಂಡು ಇದ್ರೊಳಗೆ ಸ್ವಲ್ಪ ಗರಂ ಮಸಾಲ ಹಾಕೊಳ್ಳೋಣ. ನಿಮ್ಗೆ ಬೇಕಂದ್ರೆ ಪಲಾವ್ ಮಸಾಲ ಅದೆಲ್ಲ ಸಿಗ್ತೈತಿ, ಹಾಕೋಬೇಕು ಹಾಕೊಂತಿದ್ರೆ ಹಾಕೋಬೋದು ರೀ. ನಾನು ಬರೀ ಗರಂ ಮಸಾಲ ಅಷ್ಟ ಯೂಸ್ ಮಾಡಕತ್ತೀನಿ. ಮತ್ತು ಬಿರಿಯಾನಿ ಮಸಾಲ ಹಾಕೋಬೋದು ರೀ, ಟೇಸ್ಟ್ ಆಗತ್ತೆ ರೀ. ಇವಾಗ ನೋಡ್ರಿ ಮಸಾಲೆ ಚಲೋ ಎಣ್ಣೆ ಒಳಗೆ ಇದಾಗೈತ್ರಿ. ಈಗ ಏನಪ್ಪ ಅಂದ್ರೆ ಅಕ್ಕಿ ನೆನೆ ಹಾಕಿನಲ್ರ ನಾನು, ಅವನ್ನ ಹಾಕೊಂಬಿಡೋಣ ಇದ್ರೊಳಗೆ. ಜಲ್ದಿ ನೆನ್ಬಿಡ್ತಾವ್ರಿ ಬಾಸ್ಮತಿ ಅಕ್ಕಿ ರೀ ಇವು, ಜಲ್ದಿನ ನೆನೆತಾವ್ರಿ, ಜಲ್ದಿನ ಕುದಿತೈತ್ರಿ. ಇವಾಗ ನಾನು ಎಷ್ಟು ಇದನ್ನ ತೊಗೊಂಡಿದ್ದು ನೋಡ್ರಿ ಕಟೋರ ಅಕ್ಕಿ ಅಷ್ಟು, ಅದಕ್ಕಿಂತ ಡಬಲ್, ಒಂದು ತೊಗೊಂಡ್ರೆ ಎರಡು ಹಾಕ್ಬೇಕ್ರಿ, ದೀಡ್ ತೊಗೊಂಡ್ರೆ ಮೂರು ಹಾಕ್ಬೇಕ್ರಿ ಅದ್ರಲ್ಲಿಂತ ನೀರು ರೀ. ಅಂದ್ರೆ ಅನ್ನ ನಮ್ಗೆ ಚೆನ್ನಾಗಿ ಬರ್ತೈತ್ರಿ. ಈಗ ಮಿಕ್ಸ್ ಮಾಡ್ತೀನಿ, ಅಕ್ಕಿ ಹಾಕಿನಿ, ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಈಗ ನೀರು ಹಾಕ್ತೀನಿ ರೀ.
ಹಾಕೋಣ. ಮೂರು ಸಾಕ್ರಿ ಇಷ್ಟ. ಇವಾಗ ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಬಿಟ್ಬಿಡಲ್ರಿ. ಪಲಾವ್ ಮಸ್ತಾಗಿ ರೆಡಿಯಾಗಿ ಬರ್ತೈತ್ರಿ. ಇದು ನೋಡ್ರಿ, ಇನ್ನೂ ಸ್ವಲ್ಪ ನೀರೈತಿ. ಇನ್ನೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದ್ರ ಮೇಲೆ ಹಾಕೊಂಡು ಮುಚ್ಚಳ ಮುಚ್ಚಿಬಿಡೋಣ. ಸ್ವಲ್ಪ ಸಣ್ಣ ಇಡೋಣ ಇವಾಗ ಉರಿ, ಭಾಳ ಜೋರು ಬ್ಯಾಡ್ರಿ, ಸ್ವಲ್ಪ ಸಣ್ಣ ಇಟ್ಟು ಮುಚ್ಚಳ ಮುಚ್ಚಿಬಿಡೋಣ ರೀ. ಐಸ್ನಾರು ಬಂದ್ರೆ ಐಸ್ ಹಾಕಿ ಬರ್ತೀನಿ ರೀ ನಾ ಈಗ. ಇವಾಗ ಪೂರ ನೀರೆಲ್ಲ ಹೋಗ್ಬಿಟ್ಟವ್ರಿ. ನೋಡೋಣ್ರಿ, ಮತ್ತೆ ಹೊತ್ತು ಬಾರ್ದಲ್ರಿ. ನಾನು ಐಸ್ ಹಾಕಿ ಬರ್ಮಟ್ಟದ ನೀರೆಲ್ಲ ಹೋಗ್ಬಿಟ್ಟು. ಇಲ್ಲಿ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದೈತೆ ಅನ್ನ ಅಂತೇಳಿ ನೋಡ್ಬೋದು ರೀ ನೀವು. ಭಾಳ ಈಜಿ ರೀ ಪಲಾವ್ ಮಾಡೋದಂಕಾರ. ಅದಕ್ಕೆ ಇವತ್ತು ನಾನು ಪಲಾವ್ ಮಾಡಿಬಿಟ್ಟೆ ರೀ. ಸುಮ್ಮನೆ ಮತ್ತೆ ಅದನ್ನೇನು ಮಾಡ್ಕೊಂತ ಕುಂದ್ರದ ಬೇಡ ಬೇಡ ಅಂತ ಹೇಳಂದ್ರೆ ಅಂದ್ರೆ ಅಮ್ಮ ಮಾಡ್ಬೇಕ್ರಿ. ಇವಾಗ ಮೆಂತ್ಯ ಪಲ್ಯ ಮಾಡಾಕತ್ತೀನಿ ನೋಡ್ರಿ. ಈಗ ಸಾರು ಒಗ್ಗರಣೆ ಕೊಟ್ಟೆ ರೀ ಆ ಕಡೆ ಗ್ಯಾಸಿನ ಮೇಲೆ ರೀ. ಸಾರು ಒಗ್ಗರಣೆ ಕೊಟ್ಟು ಅದ ಕುಕ್ಕರ್ನೊಳಗೆ ಒಂದು ಸ್ವಲ್ಪ ಅಕ್ಕಿ ಇಡ್ತೀನಿ ರೀ. ಆಮೇಲೆ ಕಡೆ ಸ್ವಲ್ಪ ಮೆಂತ್ಯ ಪಲ್ಯ ಮಾಡಿಬಿಡ್ತೀನಿ. ಇದು ಇನ್ನೊಂದು ನಿಮಿಷ ಇರಲಿ ಒಲಿ ಮೇಲನ. ಸ್ಲೋ ಇಡೋಣ, ಅಗ್ದಿ ಸ್ಲೋ ಗ್ಯಾಸ್. ಇವಾಗ ನನ್ನ ಪಲಾವು <laughs> ರೆಡಿ ಆತ್ರಿ ನೋಡ್ರಿ. ಬಿಡಿ ಬಿಡಿ ಬಿಡಿಯಾಗಿ ಅನ್ನ, ಮಸ್ತಾಗಿ ಮೆತ್ತಗಿ ಪಲಾವು. ಒಂದು 5 ನಿಮಿಷದೊಳಗೆ ಅಂದ್ರೆ ಪಲಾವ್ ರೆಡಿ ಆಗಿಬಿಡುತ್ತೆ ರೀ. ಈಗ ಮುಚ್ಚಳ ಮುಚ್ಚಿ ಕೆಳಗೆ ಇಳಿಸ್ಕೊಂಬಿಡಣ್ರಿ. ಯಾಕಂದ್ರೆ ತಳ ಹತ್ತಾಕತೈತ್ರಿ ಅದು. ಹಂಗಾಗಿ ರೀ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ ರೀ. ಈಗ ಈಗ ಮೆಂತ್ಯ ಪಲ್ಯ ಮಾಡ್ಕೊತೀನಿ ರೀ. ಅಮ್ಮ ಮೆಂತ್ಯ ಸೋಸಿ ಕೊಟ್ರು. ಹಸಿ ಖಾರ ಏನು ಹಾಕಂಗಿಲ್ಲ ರೀ. ಮೆಣಸಿನ್ಕಾಯಿ ಹೆಚ್ಕೊಂಡಿನಿ, ಒಂದೆರಡು ಮೆಣಸಿನ್ಕಾಯಿ ಹೆಚ್ಚಿಟ್ಟಿನಿ ಅವಲ್ರಿ. ಅವನ್ನ ಹಾಕಿ ಆಮೇಲೆ ಕಡೆ ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಮೆಂತ್ಯ ಸೊಪ್ಪು ಉಪ್ಪು ಹಾಕಿಬಿಟ್ನೆ ಅಂದ್ರೆ ಮೆಂತ್ಯ ಪಲ್ಯ ರೆಡಿ. ಬ್ಯಾಳಿ ಗಿಳಿ ಏನು ಹಾಕಂಗಿಲ್ಲ ರೀ ಇದಕ್ಕೆ. ಇಷ್ಟ ಮಾಡ್ಬಿಡ್ತೀನಿ ರೀ.
ಮಮ್ಮಿ, ಏನ್ ಮಾಡಾಕತ್ತಿ?
ನೋಡ್ರಿಪ್ಪ, ನಂದಂತೂ ಬೆಳಗ್ಗೆ ಎದ್ದ ರೂಟೀನ್ ಸ್ಟಾರ್ಟ್ ಆಗೈತ್ರಿ. ಇವತ್ತು ನನ್ನ ಮಗ ಅಮ್ಮ ನಾನೇ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಅಂತ ಏನ, ಹೂನಪ್ಪ ಮಾಡು ಅಂತ ಹೇಳಿನ್ರಿ. ಇವಾಗ ಬೆಳಿಗ್ಗೆ ಎದ್ದು ಎಲ್ಲ ಸ್ನಾನ ಆತ್ರಿ, ದೇವ್ರ ದೀಪ ಆಯ್ತ್ರಿ. ಆಮೇಲೆ ಕಡೆ ಅಮ್ಮ ದರ್ಗಾ ಕರ್ಕೊಂಡು ಹೋಗಿ ಬಂದೆ ರೀ. ಹೋಗಿ ಬಂದು ಮತ್ತೆ ರೂಟೀನ್ ಸ್ಟಾರ್ಟ್ ಆಗೈತ್ರಿ, ಅಡಿಗೆ ಸ್ಟಾರ್ಟ್ ಆಗೈತ್ರಿ, ನಾಷ್ಟಾ ರೀ, ಎಲ್ಲ ಬೆಳಗ್ಗೆ ಎದ್ದ ಸ್ಟಾರ್ಟ್ ಐತ್ರಿ. ನನ್ನ ಮಗ ಏನೋ ಒಂದು ಅವನದೊಂದು ಪ್ರಯತ್ನ ಅವ್ನು ಮಾಡಾಕತ್ತಾನ ಫ್ರೆಂಡ್ಸ. ಹಂಗಾಗಿ ಅವ್ನಿಗೆ ಸಪೋರ್ಟ್ ಇಲ್ರಿ. ಅವ್ನಿಗೆ ಕಮೆಂಟ್ ಮಾಡಿ ಹೇಳ್ಬೇಕಂತ್ರಿ, ಅವ್ನು ಮಾಡಿದ್ದು ಚೆನ್ನಾಗಿತ್ತಪ್ಪ ಅಂತ ಹೇಳಿದ್ರೆ ಅವ್ನು ಮುಂದುವರ್ಸ್ಕೊಂಡು ಹೋಗ್ತಾನಂತ ಫ್ರೆಂಡ್ಸ. ಹಂಗಾಗಿ ನಿಮ್ಮ ಸಪೋರ್ಟ್ ಬೇಕ್ರಿ ಅವಂಗ, ನಿಮ್ಮ ಸಹಕಾರ ಬೇಕು. <laughs> ಮತ್ತೆ ಯಾರು ಹೊಸ್ತಾ ನೋಡಕತ್ತೀರಿ, Subscribe ಮಾಡ್ಕೊರಿ, ಅವ್ನಿಗೂ ಖುಷಿ ಆಗುತ್ತೆ.
ಏನ್ ಮಾಡಾಕತ್ತಿ?
ಮೆಂತೆ ಪಲ್ಯ ನೋಡಿ, ನನ್ನ ಸ್ಟೈಲ್ ಒಳಗೆ ಮೆಂತೆ ಪಲ್ಯ ರೆಡಿ ಆಗತೈತಿ.
ಅದೊಳಗ್ ಬ್ಯಾಳೆ ಹಾಕ್ಬೇಕಾಗಿತ್ತಿಲ್ಲ?
ಅಂದ್ರೆ ನಿನಗೆ ಹಾಕಿತ್ತನ ಅದು? ನೋಡ್ರಿ, ಬೇಳೆ ಹಾಕಿದ್ರೆ ಅವನಿಗೆ ಹಾಕಿತ್ರಿ ಅದು. ಅವ್ನಿಗೆ ಬೇಳೆ ಹಾಕಿಲ್ಲ, ಈಗ ನಮಗಿದು. ಈ ತರ ಇದ್ದು ತಿನ್ನಂಗಿಲ್ರಿ ಅವನ. ಮತ್ತೆ ಬೇಳೆ ಹಾಕ್ಬೇಕ್ರಿ ಇದ್ರೊಳಗ, ಅಂದ್ರ ಊಟ ಮಾಡಾಕ ಇಷ್ಟ ಪಡ್ತಾನ್ರಿ ಅವನು. ನಾನ್ ಬೇಳೆ ಹಾಕೇ ಇಲ್ಲ, ಬೇಡ ಅಂತ ಅಂದ.
ಈಗ ಹಾಕಾಕ್ ಬರ್ತೈತೆ ನೋಡ್.
ಇಲ್ಲ ಇಲ್ಲ, ಬೇಡ ಬೇಡ, ಈಗ ಚಲೋ ಆಗಂಗಿಲ್ಲ. ಆಲೂಗಡ್ಡೆ ತಗೋ, ಆಲೂಗಡ್ಡೆ ಇದು ಮಾಡಿನಪ್ಪ, ಪಲಾವ್ ಮಾಡೀನಿ.
ಈಗ?
ಹ್ಮ್, ಪಲಾವ್.
ಪಲಾವ್ ಮಾಡಿ ಅಕ್ಕ.
ಹೌದೇನ? ಪಲಾವ್ ರೆಡಿ ಆಗೈತಿ, ಬಾಸ್ಮತಿ ಅಕ್ಕಿದು.
ಇವತ್ತು ಶುಕ್ರವಾರ ರೀ, ನಮಾಜಿಗೆ ಹೋಗ್ಬೇಕ. ಅದ್ಕ ನಮ್ಮ ಅವ್ರಿ ನೀರ್ ಕಾಯ್ಸಾಕಿಟ್ಟಾರ. ಜಳಕ ಮಾಡಿ ನಮಾಜಿಗೆ ಹೋಗಿ ಬರ್ತೇನೆ ರೀ. ಹೊಟ್ಟೆ ಭಾಳ ಹಸಾಕತ್ತಿತ್ತು ರೀ. ಅದಕ್ಕೆ ಜಳಕ ಮಾಡೋಕಿನ್ನ ಮೊದಲು ಊಟ ಮಾಡಿ ನಮಾಜಿಗೆ ಹೋಗಿ ಬರ್ತೇನೆ ರೀ. ಇಲ್ಲಿ ನೀರು ಕಾಯ್ಸಾಕಿಟ್ಟಾಳ್ರಿ ನಮ್ಮ ಅವ್ರ. ಊಟ ಮಾಡಿ ಬರ್ರಿ, ಎಲ್ಲರೂ ಊಟ ಮಾಡೋಣ. ಪಲಾವ್ ಮಾಡ್ಯಾಳ್ರಿ ನಮ್ಮ ಅವ್ರ. ಬರ್ರಿ, ಎಲ್ಲರೂ ಊಟ ಮಾಡೋಣ. ಊಟ ಮಾಡಿ ನಮಾಜಿಗೆ ಹೋಗಿ ಬರ್ತೇನೆ ರೀ.
ಇಲ್ಲಿ ನೋಡ್ರಿಪ್ಪ, ಒಂದು ಸ್ವಲ್ಪ ಚಾ ಕುಡ್ದು ನಮ್ಮ ಬೈಜಾನಾರು ಬಂದ್ರಿ, ನಮ್ಮ ಎರಡನೇ ಬೈಜಾನಾರು. ಚಾ ಮಾಡಿದೆ ನಾನು, ಸ್ವಲ್ಪ ತೊಗೊಂಬಂದೆ, ಅಮ್ಮ ಕೊಟ್ಟೆ. ಆಸಿಫ್ ಇಲ್ಲಿ ಇದನ್ನು ಪಲಾವ್ ಉಣ್ಣಾಕತ್ತಾನ ರೀ. ಹೆಂಗಾಗೈತಿ? ಮಸ್ತ್ ಆಗೈತೆ. ಹಾಂ, ಉಂಡು ಜಳಕ ಮಾಡ್ದಾನಂತ್ರಿ ಅವನ್ನ. ಹ್ಞೂನಪ್ಪ, ಹಂಗೆ ಮಾಡಂತೀರಿ. ಉಂಡು ಜಳಕ ಮಾಡಿ ನಮಾಜಿಗೆ ಹೋಗಿ ನೀನು ಅಂತೇನ್ರಿ. ನಮಾಜಿಗೆ ಹೋಗ್ಕಾನಂತ್ರಿ, ಹೋಗಂತೇನ್ರಿ.
ಮಾಡಿ ರೆಡಿ ಅದ ರೀ. ಈಗ ನಮಾಜಿಗೆ ಹೋಗಿ ಬರ್ತೇನೆ. ಮಮ್ಮಿ.
ಓಪ.
ಏನು ಮಾಡಾಕತ್ತಿ?
ರೊಟ್ಟಿ.
ಎಷ್ಟು ಮಾಡಿದಿ?
ಮಾಡಾಕತ್ತೀನಿ, ಇನ್ನೂ ಒಂದು ಮಾಡೀನಿ ಈಗಿನ.
ಈಗ ಒಂದು ಮಾಡಿದ್ದೇನೆ.
ಇನ್ನೊಂದು ಎರಡು ಮಾಡ್ತೀನಿ.
ಹಾಂ.
ಸಾಕು, ಹೌದಿಲ್ಲ?
ಸಾಕು.
ನಮಾಜ್ಗೆ ಹೋಗಪ್ಪ ನೀ, ಟೈಮ್ ಆಕತಿ.
ಹಾಂ.
ಬೆಳಗ್ಗೆ ನಾವು ನಾಷ್ಟ ಏನು ಮಾಡೇ ಇಲ್ರಿ. ಟೈಮ್ ಆಗಲಿ 1:30 ಆತೇನ್ರಿ. ಈಗ ರೊಟ್ಟಿ ಗಿಟ್ಟಿ ಎಲ್ಲ ಮಾಡ್ಕೊಂಡು, ಬಿಸಿ ಅನ್ನೋದು ಮಾಡ್ಕೊಂಡು ಊಟ ಮಾಡಾಕತ್ತೀವಿ. ಪಲಾವ್ ಮಾಡ್ಕೊಂಡು. ಪಲಾವ್ ನೋಡಿ ನಮ್ಮ ಒಂದಿಟ್ಟು ಚಲೋ ಐತೆ, ಮೆತ್ತಗೈತಮ್ಮ ಅದು. ಹಾಂ, ಬಿಳಿ ಅನ್ನನ ಮಾಡೀನಿ. ನಿಮ್ಗೆ ಯಾವ್ದು ಅನ್ನಿಸ್ತದೆ ನಾವು ನೋಡಿರಿ. ನಾನು ಈಗ ರೊಟ್ಟಿ ಉಂಡ್ಬಿಡ್ತೀನಿ ರೀ. ಬಿಸಿ ರೊಟ್ಟಿ ಮಾಡಿದೆ ನಾನೀಗ. ಇಲ್ಲಿ ನೋಡ್ರಿ, ಜಾಸ್ತಿ ತರಕಾರಿ ಹಾಕ್ಕೊಂಡು ಮತ್ತು ಹಂಗೆ ತಿನ್ಬೇಕಂದ್ರೆ ಚಲೋ ಅಂತ ಹಂಗೂ ಒಂದೊಂದು ತಿಂದಿರ್ತೀನಿ ರೀ. ಮತ್ತು ಆಮೇಲೆ ಕಡೆ ಇವತ್ತು ನಮ್ಮ ಆಸಿಫ್ನ ತಿಂತಾನಂತೆ ಅಂದು ವೆಜಿಟೇಬಲ್ ಸ್ವಲ್ಪ ಕ್ಯಾರೆಟ್ ಗಿರೆಟ್ ಎಲ್ಲ ಜಾಸ್ತಿ ಹಾಕಿ ಮಾಡಿದೆ ರೀ. ಇದು ಶೇಂಗಾ ಚಟ್ನಿ ಒಂದು ಸ್ವಲ್ಪ. ಇವಾಗ ಸ್ವಲ್ಪ ರೆಸ್ಟ್ ಮಾಡಿದ್ವಿ ನಾವು. ನೆಲ ಒರೆಸಿದೆ ರೀ ಮೊದಲು, ನೆಲ ಒರೆಸಿದೆ ರೀ. ಆಮೇಲೆ ಕಡೆ ಸ್ವಲ್ಪ ಹೊತ್ತು ಮನ್ಕೊಂಡಿದ್ವಿ ರೀ. ಅಮ್ಮನ ಮಕ್ಕೊಂಡಿದ್ರು, ನಾನು ಮನ್ಕೊಂಡಿದ್ರಿ. ಮತ್ತು ಇವಾಗ ಎದ್ದು ಚಹಾ ಮಾಡಿದೆ ರೀ. ಚಹಾ ಕುಡಿದ್ವಿ. ಟೈಮ್ ಆತು ಅಂಗಡಿಗೆ ಹೋಗೋದು, ಮೀನದ ಅಂಗಡಿಗೆ ಹೋಗ್ಬೇಕು ರೀ. ಹೋಗೋಣ ಅಂತ ಹೇಳ್ಯಾರ ಅಮ್ಮ. ಅಮ್ಮ ಮತ್ತೇನೋ ತಾಜ್ನಗರದ ಏನೋ ಕೆಲಸ ಐತಿವ ಅಲ್ಲಿ ಒಂದು ಸ್ವಲ್ಪ ನಾನು ಹೋಗೋದಾತ ಅಂತ ಹೇಳಿದ್ರೆ ನೀನು ಅಂಗಡಿ ಕಡೆ ಕುಂದ್ರು ಅಂತಂತಿ ಅಂತ ಹೇಳ್ಯಾರ. ಹ್ಞೂ ನಮ್ಮ, ನೀವು ಹೋಗಿ ಬರ್ರಿ, ನಾನು ಕುಂದಿರ್ತೀನಿ ಅಂತ ಹೇಳೀನಿ. ನೋಡೋಣ, ಅವ್ರು ಹೋದ್ನಂದ್ರೆ ಇವತ್ತು ಮೀನ ನಾನು ಮಾರ್ತೀನಿ. ಹೋಗ್ಕಾರಿ, ಬರ್ತಾರೆ ವಾಪಸ್ ಮತ್ತು ಬರೋ ಮಠ ಅಂತ ಹೇಳಿದ್ರೆ ನಾನು ಕುಂದಿರ್ತೀನಿ ರೀ ಅಲ್ಲಿ ಅಂಗಡಿ ಒಳಗೆ. ಅರ್ಶಿಯ ಬಂದ್ರಿ ಶಾಲೆಗಿಂತ. ಆಕಿನೂ ಇದು ಬೇಳೆ ಸಾರು ಪಲಾವ್ ಮಾಡಿದ್ದೆ ರೀ. ಪಲಾವು ಸ್ವಲ್ಪ ಮಾಡಿದ್ನಲ್ಲ ನಾನು, ಒಂದು ಕಟೋರದೊಳಗೆ ತೊಗೊಂಡು ಒಂದೂವರೆ ಕಟೋರದಷ್ಟ ಮಾಡಿದ್ದೆ ನಾನು. ಅದ್ರಾಗ ಒಂದು ಸ್ವಲ್ಪ ನಾನು ಊಟ ಮಾಡಿದ್ದೆ ರೀ. ಆಮೇಲೆ ಕಡೆ ನಮಾಜ್ಗೆ ಅಂತಂದು ನಮ್ಮ ಮುನ್ನ ಬಂದಾರೆ, ನಮ್ಮ ನಿಯಾಜಮ್ಮದ ಬಂದ್ರೆ ಅವರೆಲ್ಲ ಊಟ ಮಾಡಿದ್ರಿ. ನಮ್ಮ ಮನೆಯವ್ರು ಊಟ ಮಾಡಿದ್ರೆ ಹಾಗಾಗಿ ಖಾಲಿ ಆಗಿಬಿಟ್ಟಿತ್ತದು. ಆಸಿಫ ಉಂಡಿದ್ದಾರೆ. ಬಿಳಿ ಅನ್ನ ಮಾಡಿದ್ದೈತಿ, ಐತದ. ಪಲ್ಯ ಏನು ಮಾಡಿದ್ದಿಲ್ಲ ನಾನು, ಅನ್ನ ಸಾರು ಮಾಡಿದೆ. ಮೀನ ಇದು ಮೀನದ ಫ್ರೈ ಮಾಡಿದ್ದೆ, ಅಮ್ಮ ಊಟ ಮಾಡಿದ್ರೆ. ಮೆಂತ್ಯ ಮಾಡಿದ್ದೆ, ಮೆಂತ್ಯ ಪಲ್ಯ ಇವರು ಹಚ್ಕೊಂಡು ಉಂಡುಬಿಟ್ರಿ ಅಷ್ಟನ್ನು. ಮತ್ತು ನಮ್ಮ ಸುಮ್ಮನ ನಮ್ಮ ಮಾವಲ್ವೇರು ಬಂದಿದ್ರಿ. ಮತ್ತು ಅವ್ರಿಗೊಂದು ಸ್ವಲ್ಪ ಉಳಿತು ಮೆಂತ್ಯ ಪಲ್ಯ. ಮತ್ತು ನಮ್ಮ ಸುಮ್ಮನ ಅವ್ರಿಗೆ ಹಾಕೊಟ್ರಿ, ಅವ್ರು ಊಟ ಮಾಡಿದ್ರು. ಹಾಗಾಗಿ ಪಲ್ಯ ಏನಿಲ್ಲ ರೀ. ತತ್ತಿದು ಏನೋ ಮಾಡ್ಕೊಳಕತ್ತಾಡ್ರಿ. ಎರಡು ತತ್ತಿ ತೊಗೊಂಡಂತ ರೀ. ಅಮ್ಮ ಬೇದ್ರು ಒಂದೊಂದು ತಿನ್ನವ ಸಾಕು ಅಂತೇಳಂದು ಹ್ಞೂ ನಮ್ಮ ಅಂತೇಳಿ ಮತ್ತೆ ಒಂದು ಹಾಕೊಳಕತ್ತಿಲ್ಲ, ಅದೊಂದು ಎರಡು ತತ್ತಿ ಹಿಡ್ಕೊಂಡು ನಿಂತ್ಕೊಂಡ್ಟಾಳ್ರಿ ಈಕಿ. ಅವೇನು ಆಮ್ಲೆಟ್ ಹಾಕೊಳಕ್ಕೆ ನಿಂತಾಳೋ ಅಥವಾ ಎಗ್ ರೈಸ್ ಮಾಡ್ಕೊಳಕತ್ತಾಳೋ ಏನು ಪಲ್ಯ ಮಾಡ್ಕೊಳಕತ್ತಾಳ ಗೊತ್ತಿಲ್ಲ ರೀ. ಒಂದು ತಿನ್ನವ ಇವ ಸಾಕು ಅನ್ನೋ ಮಟ್ಟ ಅಂದ್ರೆ ಹ್ಞೂ ಅಂತೇಳಿ ಒಂದು ಮತ್ತೆ ಒಂದು ಫ್ರಿಜ್ನೊಳಗೆ ಇಟ್ಟು ಒಂದು ತೊಗೊಂಡು ಹಾಕೊಳಕತ್ತಾಳ್ರಿ ಈಕಿ. ಆಕಿ ಏನೀಗ ಅಂಗಡಿಗೆ ಏನು ಬರಂಗಿಲ್ಲ ರೀ. ಮತ್ತು ಈಗ ಸಾಯಂಕಾಲದ ಕಸ ಹೊಡ್ಯೋದು, ಬಾಂಡೆ ತಿಕ್ಕೋದು ಎಲ್ಲ ಮಾಡ್ಕೊತಾಳ್ರಿ ಈಕಿ. ಮತ್ತೆಲ್ಲ ಸಾರದೆಲ್ಲ ಐತ್ರಿ ಮನೆಯೊಳಗೆ. ಸ್ವಲ್ಪ ಬೇಕಂದ್ರೆ ಅನ್ನ ಅದು ಮಾಡ್ತಾಳೆ, ನಾನು ಬಂದು ರೊಟ್ಟಿ ಅದು ಮಾಡ್ತೀನಿ ರೀ. ಇಲ್ಲ ರೊಟ್ಟಿ ಅದಾವು ಒಗ್ಗರಣೆಯಾರ ಕೊಟ್ಬಿಡ್ತೀನಿ ರೀ. ಎಷ್ಟು ಕೆಲಸ ಮಾಡೋರು ಇದೀರಿ ನಾವು ಈಗ ಸದ್ಯಕ್ಕೆ. ಈ ಸದ್ಯಕ್ಕೆ ಬಾಟ್ಲಿ ತುಂಬ್ತೀನಿ ರೀ. ಈಗ ನಮ್ಮ ಮನೆಯವ್ರು ಬಂದರು ಮೀನಾ ತೆಗಿಯೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಅವರು. ನಾನು ಬಾಟ್ಲಿ ತುಂಬ್ಕೊಂಡು ಗಂಟು ಕೊಟ್ಕೊಂಡು ರೆಡಿ ಇಡ್ತೀನಿ ರೀ. ಮನೆಗೆ ಬಂದೆ ರೀ ನಾನು. ಮನೆಗೆ ಬರೋ ಮಟ್ಟ ಅಂತ ಹೇಳಿದ್ರೆ ಅರ್ಶಿಯ ಕಸ ಹೊಡ್ದಾಳ್ರಿ, ಬಾಂಡೆ ಎಲ್ಲ ದುಂಡ ಮಾಡಿಟ್ಟಾಳ್ರಿ. ಇನ್ನೂ ಹೋಗಿಲ್ಲ ಆಕಿ ಬಾಂಡೆ ತಿಕ್ಕಾಕ. ಇದಕ್ಕೆ ಹೋಗ್ಯಾಳ್ರಿ ಆಕಿ ಓದ್ ಬರಾಕಲ್ಲಿ. ಕುರಾನ್ ಓದಕ್ಕೆ ಹೋಗಲ್ರಿ ಆಕಿ. ಮುಗಿಸ್ಬಿಟ್ಟಾಳ್ರಿ ಆಗಲ್ಗೆ, ಮತ್ತೊಮ್ಮೆ ಹೊಳ್ಳಿ ಓದಾಕತ್ತಾಳ್ರಿ ಆಕಿ. ಮಂಜ್ಲಿಸ್ ಓದ್ವಾ ಅಂದೆ ನಾನು. ಇಲ್ಲಮ್ಮ ಇದೊಂದು ಸಲ ಅಲ್ಲಿ ಮತ್ತೆ ಮುಗ್ಯಾಕ ಬಂತಿ ಕುರಾನ್ ಓದೋದು, ಇದನ್ನ ಮುಗಿಸಿ ಮಂಜ್ಲಿಸ್ ಓದ್ತೀನಿ ಅಂತಂದಾಳ್ರಿ. ಹ್ಞೂ ನಮ್ಮ ಅಂತಂದೆ. ನಾವು ಮನೆಗೆ ಬರೋ ಮಟ್ಟ ಅಂದ್ರೆ ಅಲ್ಲೇನೋ ಮಿರ್ಚಿ ತೊಗೊಂಬಂದ್ರಂತ್ರಿ ಇವ್ರು. ಅಮ್ಮ ಕೊಟ್ಟು ಮತ್ತು ನನಗೊಂದು ಅರ್ಶಿಯಾಗೊಂದು ತೊಗೊಂಡು ಬಂದಾರಿ. ಅಲ್ಲಿ ಮಿರ್ಚಿ ಕೊಡಿಸಿ ಬಂದಾರಂತ್ರಿ ಅಮ್ಮ. ಅಮ್ಮಾಗ ಇವ್ರು ತಿಂದ್ರಂದ್ರೆ ಮತ್ತೆ ಸ್ವಲ್ಪ ಚಾ ಬೇಕಾಗುತ್ತೆ, ಹಂಗಾಗಿ ಚಾ ಮಾಡ್ಕೊಂಡು ಹಾಳಿ ಬೇಕಂತ್ರಿ ಅವು ಒಣ ಮೀನ ಕಟ್ಟಾಕ ಪೇಪರ್ ಹಾಳಿ ಬೇಕಲ್ರಿ, ಅವ್ನು ತೊಗೊಂಡು ಹೋಗ್ತೀನಿ ರೀ ನಾ ಅಂಗಡಿಗೆ. ಇಲ್ಲಿ ಬಂದು ಇವಾಗ ಚಾ ತೊಗೊಂಡಿದ್ರಿ, ಕುಡಿದ್ವಿ ಚಾ ಇಲ್ಲೇ ಅಮ್ಮ ನಾನು. ಗಿರಾಕಿ ಇನ್ಮ್ಯಾಗ ಗಿರಾಕಿ ಬರ್ತಾವೆ. ಈಗೇನು ಸದ್ಯ ಗಿರಾಕಿಲ್ರಿ. ನಾನು ಹೋಗ್ತೀನಿ ರೀ ಮನೆಗೆ. ಅರ್ಶಿ ಬೇಕಾಗ್ಯಾಳ ಮನೆಗೆ ಹೋಗಿ. <laughs> ಈಕೆ ಒಟ್ಟು ಒಂದು ಏನ್ರಿ ಅದಾಗರ ಇದ್ದ ಬಿಡ್ತಾವ್ರಿ. ಒಟ್ಟು ಒಂದೇನ್ರಿ ಬೇಕಾರೆ ನೋಡ್ರಿ. ಏನು ಮದ?
ಏನೋ ಒಂದ.
ಒಟ್ಟು ಒಂದು ಏನೋ ಅಂತ್ರಿ ಅಂದ್ರೆ ಆಲೂಗಡ್ಡೆ ಏನೋ ಮಾಡ್ಕೊಂಡಾಳ್ರಿ ಚಿಪ್ಸ್. ಓದಾಕ ಬಂದ್ರ ನೋಡಲ್ಲಿ ಹುಡುಗರು. ಹಲ್ಲು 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 ಹಲ್ಲು. ಹುಡುಗರು ಓದಾಕ ಬಂದ್ ಮಾ ಓದಿಸ್ಬೋಗ್ರಿ ಮೊದಲು ಹೋಗಿ. ಹಾಂ, ನಿಮ್ಮ ಜೋಡಿ ಎಲ್ಲರ ಜೋಡಿ ನಾನು ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ ರೀ. ಯಾಕಂದ್ರೆ ನಮ್ಮ ಮೇಡಮ್ ಅವ್ರು ಹೇಳ್ಯಾರ ಅದನ್ನ ಶೇರ್ ಮಾಡ್ಕೊರಿ ಅಂತ ಅಂದು. ನಾವೆಲ್ಲ ಸೋದರ ಸೊಸೆ ಇದ್ದರಿಗೆ ಅಂದ್ರೆ ಹಿಂಗೆ ನಾವು ಮೊನ್ನೆ ಮಾಡಿದ್ವಿ ನಮ್ಮ ಸಹನ, ನಾವು ಮಾಡಿದ್ವಿ ನಮ್ಮ ಸಹನ, ನಮ್ಮ ಮೊಮ್ಮಕ್ಕಳಿಗೆಲ್ಲ ಮಾಡಿದ್ರು. ನಮ್ಮ ನಸರಿನ ಮಗಳಿಗೆ, ಆಮೇಲೆ ಕಡೆ ಜಯರಾನ್ ಮಗಳಿಗೆ, ನಜ್ಮನ್ ಮಗಳಿಗೆ ಮಾಡಿದ್ರಿ ನಮ್ಮ ಸಹನ. ಅದನ್ನೆಲ್ಲ ವಿಡಿಯೋ ನೋಡಿ ಆಮೇಲೆ ಕಡೆ ನಮ್ಮ ವೃಂದಾ ಜೋಶಿ ಮೇಡಮ್ ಅವರು ಅವ್ರ ನಾದ್ನಿಗೆ ಹೇಳಿದ್ರಂತ್ರಿ. ಹೇಳೋದ್ರೊಳಗೆ ಅಂದ್ರೆ ಅವರು ಅವ್ರ ಮಗಳಿಗೆ, ನಮ್ಮ ಮೇಡಮ್ ಅವ್ರ ಮಗಳಿಗೆ ಸೀರೆ, ಆಮೇಲೆ ಕಡೆ ಬೆಳ್ಳಿ ರಿಂಗ್ ಅದೆಲ್ಲ ತೊಗೊಂಬಂದಾರ್ರಿ. ಅದ್ರ ಫೋಟೋನೂ ಕಳ್ಸ್ಯಾರ್ರಿ, ಅದನ್ನು ಹಾಕ್ತೀನಿ ನೋಡ್ರಿ ನಾನೀಗ. Thank you ರೀ ಮೇಡಮ್ಮ, ನಮ್ಮ ವಿಡಿಯೋ ನೋಡಿ ನೀವೆಲ್ಲ ಹೇಳಿದ್ರಿ ಅಂತ ಹೇಳಿದ್ರಲ್ರಿ, ಖುಷಿ ಆಯ್ತು ರೀ ನಮಗೂ. ಆಕಿ ತೊಗೊಂಬಂದಂಥ ಸೀರೆ ನೋಡಿ, ನಿಮ್ಮ ಮಗಳಿಗೆ ತೊಗೊಂಬಂದಂಥದ್ದು, ಆಮೇಲೆ ಕಡೆ ಇಯರಿಂಗ್ಸ್ ನೋಡಿ ಖುಷಿ ಅಂದ್ರೆ ಭಾಳ ಖುಷಿ ಆತ್ರಿ ನಮಗೂ. ಖುಷಿಯ ಬಾಂಡೆ ತೊಗೊಂಡು ಹೋಗಕತ್ತಾಳ್ರಿ. ಆ ಹುಡುಗರಿಗೆ ಓದಿಸಿ ಬಂದು ಟಮಾಟೆ ಹಣ್ಣು ಖಾಲಿ ಆಗ್ಯಾವ್ರಿ ಮನೆಯೊಳಗೆ. ತರಕಾರಿ ಐತ್ರಿ, ಟಮಾಟೆ ಹಣ್ಣಿಲ್ಲ. ಹೋಗಿ ಟಮಾಟೆ ಹಣ್ಣು ತೊಗೊಂಬರ್ತೀನಿ. ತೊಗೊಂಬರ್ಲಮ್ಮ ನಾನು? ಹಾಂ, ಆಕಿ ಮೊಸರಿನ ಪ್ಯಾಕೆಟ್ ಬೇಕಂತ್ರಿಪ್ಪ, ಒಂದು ಮೊಸರಿನ ಪ್ಯಾಕೆಟ್ ತೊಗೊಂಬರ್ತೀನಿ ಬರೋ ಮುಂದೆ. ಮೊಸರಿನ ಭಾಳ ಜೀವದಾಳ್ರಿ ಆಕಿ. ನೋಡ್ರಿ ನಮ್ಮ ಅರ್ಶಿಯ ಬಾಂಡೆ ತೊಗೊಂಡು ಹೋಗ್ಯಾಳ್ರಿ. ಆಕಿ ತಿಕ್ಕೊಂಬಂದಿಲ್ಲ, ಇನ್ನು ತಿಕ್ಕಾಕತ್ತಾಳ್ರಿ ಆಕಿ. ಬರಲಿ ಮಟ ಅಂದ್ರೆ ನಾನು ಹೋಗಿ ತರಕಾರಿ ತೊಗೊಂಬಂದಿತ್ರಿ. ತರಕಾರಿ ಅಂತಂದ್ರೆ ಏನಿಲ್ಲರಿಪ್ಪ, ಇವ್ರದ್ದು ಮೆಂತೆ ಭಾಳ ಸಸ್ತ ಆಗೈತ್ರಿ. ಯಾಕೆ ಒಂದು ಹೊರಿ ಬಂದೈತೆ ನೋಡ್ರಿ 20 ರೂಪಾಯಿಗೆ, ಭಾಳ ಐತ್ರಿ ದೊಡ್ಡ ದೊಡ್ಡ ಸಿಡೋದು. ಟಮಾಟೆ ಹಣ್ಣು ತೊಗೊಂಡ್ರಿ, ಆಮೇಲೆ ಕಡೆ ಮೆಣಸಿನ್ಕಾಯಿ ತೊಗೊಂಡು ಬಂದೆ. ಟೊಮೆಟೊ ಹಣ್ಣು ಖಾಲಿ ಆಗಿದ್ದು ರೀ.
ತತ್ತಿದ್ದು ಮಧ್ಯಾಹ್ನ ತತ್ತಿ ತೊಗೊಂಬಂದ್ರಿ ನಮ್ಮ ಮನೆಯವ್ರು, ಸಾರು ಮಾಡ್ಬೇಕಂತ ನೋಡಿದೆ ರೀ. ಅಯ್ಯೋ ಟೊಮೆಟೊ ಎಣ್ಣೆ ಇಲ್ಲ ಅಂತಂದು ಹೋದೆ ರೀ. ಮತ್ತೆ ತತ್ತಿ ಸಾರು ಮಾಡಕ್ಕೆ ಮಸಾಲೆ ರೆಡಿ ಆತ್ರಿ. ಎಣ್ಣೆ ಕಾಯಿಟ್ಟಿನಿ, ಹಾಕೊಂಬಿಡನ್ರಿ. ಈಗ ಇದು ಖಾರ ಒಂದು ಹಾಕ್ಬೇಕು, ಖಾರ, ಅರ್ಶಿನ ಪುಡಿ, ಉಪ್ಪು ಎಲ್ಲ ಹಾಕಿನ್ರಿ ಮಸಾಲೆ ಉಳಿದು. ತತ್ತಿ ಸಾರು ಮಾಡಿಟ್ಟು ರೊಟ್ಟಿ ಮಾಡಾಕೊಂತೀನಿ ನೋಡ್ರಿ. ಒಂದಿಷ್ಟು ಸ್ವಲ್ಪ ರೊಟ್ಟಿ ಮಾಡಿಟ್ಬಿಟ್ರೆ ಆತಂತಂದ್ರೆ. ಮಡಿಕೆ ಕಾಳು, ಹುಳ್ಳಿ ಕಾಳು, ಸೌತೆಕಾಯಿ ತರಿಸಿದ್ರಿ. ಮತ್ತು ಯಾಕಂತೇಳಿದ್ರೆ ಮೆಂತೆ ಐತಲ್ರಿ, ಸ್ವಲ್ಪ ಹಸಿ ಪಚಡಿ ಮಾಡ್ತೀನಿ ರೀ. ಮೆಂತ್ಯದ್ದು ಇಲ್ಲಿ ಸೋಸಿಟ್ಕೊಂಡಿನಿ ರೀ. ಇದಕ್ಕೊಂದಿಷ್ಟು ಹಾಕಿಬಿಟ್ರೆ ತೊಳೆದು ಆಮೇಲೆ ಕಡೆ ಇದಕ್ಕೊಂದು ಸ್ವಲ್ಪ ಉಪ್ಪು, ಖಾರ, ಎಣ್ಣೆ ಹಾಕಿಬಿಟ್ರೆ ಪಚಡಿ ಆಕತ್ರಿ. ಇದು ಆಸಿಪಗ್ರಿ, ಆಸಿಪನ್ ಮೆಂತೆ ರೀ ಇದು. ಇದ್ರೊಳಗೆ ಮಡಿಕೆ ಕಾಳಾಗಲಿ ಇಲ್ಲ ಮಡಿಕೆ ಕಾಳು ಹಾಕ್ತೀನಿ ರೀ, ಹಾಕಿ ಪಲ್ಯ ಮಾಡ್ತೀನಿ ರೀ ಇದನ್ನು. ಅವ್ನು ಹಸಿ ತಿನ್ನಂಗೆ ಇಲ್ಲ ರೀ, ಹಸಿದು ಕೊಟ್ಟನಂದ್ರೆ. ಹಾಗಾಗಿ ಅವಂಗೆ ಪಲ್ಯ ಮಾಡ್ಕೊಡ್ತೀನಿ ರೀ ಅದನ್ನ. ಸ್ವಲ್ಪ ಮೊದಲು ಅನ್ನಕ್ಕೆ ಇಟ್ಕೊಂಡು ಹಾಕತ್ತೀನಿ ರೀ, ಇಲ್ಲಿ ಅನ್ನಕ್ಕೆ ಇಟ್ಬಿಡ್ತೀನಿ ರೀ. ಮಡಿಕೆ ಕಾಳು ಪಲ್ಯ ರೆಡಿ ಆತ್ರಿ. ಇಲ್ಲೇ ಮಾಡಿನಪ್ಪ ಅಂದ್ರೆ ಇದನ್ನು ಮೆಂತ್ಯ ಸೊಪ್ಪಿಂದ ಹಸಿದು ಪಚಡಿ ಮಾಡ್ಕೊಳಕ್ಕೆ ಸ್ವಲ್ಪ ಖಾರ ಹಾಕಿನ, ಉಪ್ಪು ಹಾಕಿಲ್ಲ ರೀ. ಊಟ ಮಾಡೋ ಮುಂದೆ ಮಿಕ್ಸ್ ಮಾಡಿಕೊಂಡು ಊಟ ಮಾಡಿದ್ರೆ ಆತ ಅಂತ ಹೇಳಿ ಈಗ ಇದನ್ನಷ್ಟು ಟೈಮ್ ಮುಚ್ಚಿಟ್ಬಿಡ್ತೀನಿ ರೀ. ಈಗ ಅಂಗಡಿಗೆ ಹೋಗಿ ಅಮ್ಮನ ಕರ್ಕೊಂಡು ಬಂದಿರಿ. ಅರ್ಶಿ ಎಲ್ಲ ತೊಳೆದಿಟ್ಟಿದ್ಲು ರೀ ನಮ್ಮ ಮನೆಯವ್ರ. ಅರ್ಶಿನ ಕೂಡ ಎಲ್ಲ ತೊಳೆದು ಇಟ್ಟರು ಮೀನದ್ವೆಲ್ಲ. ಮತ್ತು ನಾನು ಬಂದು ಊಟ ಕೊಟ್ಟರೆ ಅಮ್ಮಗೆ ಹಾಸಿದಲ್ಲಿ ಕಸ ಹೊಡೆದು ಊಟ ಕೊಟ್ಟೆ. ಊಟ ಮಾಡಕೊಂತಾರಮ್ಮ. ನಾನು ಹಚ್ಕೊಂಡು ಬಂದೆ ರೀ ಪಚಡಿ ರೀ, ಆಮೇಲೆ ಕಡೆ ಪಲ್ಯ, ಸ್ವಲ್ಪ ತತ್ತಿದ್ದು ಒಳಗಿಂದ ಗಿರುಂಡು ಹಚ್ಕೊಂಡಿಲ್ಲ ರೀ, ಮ್ಯಾಗಿಂದ ಅಷ್ಟೇ ರೀ. ಆಮೇಲೆ ಕಡೆ ರೊಟ್ಟಿ. ಎಷ್ಟು ಊಟ ಮಾಡಿಬಿಟ್ರೆ ಮುಗೀತು, ಅನ್ನ ಉಣ್ಣಂಗಿಲ್ಲ ರೀ ನಾನು. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.